Akashvani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ. ಪ್ರಸ್ತುತಿ ಗಜಾನನ ಯುವಕ ಮಂಡಲ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ರಾಮಾಯಣ ರಸಪ್ರಸಂಗಗಳು.
ಹಿಂದಿನ ಸಂಚಿಕೆಯಲ್ಲಿ ಚಿತ್ರಕೂಟದಲ್ಲಿ ರಾಮ, ಸೀತಾ, ಲಕ್ಷ್ಮಣರು ಕಳೆದ ಸವಿ ಗಳಿಗೆಗಳನ್ನು ಕುವೆಂಪು ನಮಗೆ ಕಾಣಿಸಿದ್ದರು. ಇಂದಿನ ಸಂಚಿಕೆಯಲ್ಲಿ ಭರತಾಗಮನದ ಸೂಚನೆಯಾಗಿ ಕಾಡ ಪ್ರಾಣಿಗಳ ಅಸಹಜ ಸಂಚಾರದಿಂದ ಸಂಶಯಗೊಂಡ ರಾಮ ಲಕ್ಷ್ಮಣನನ್ನು ಮರವೇರಿ ನಿಜವನ್ನರಿಯಲು ಹೇಳುತ್ತಾನೆ. ರವಿಕುಲದ ಕೇತನವ ಕಂಡು ಲಕ್ಷ್ಮಣ ಭರತನ ಮೇಲೆ ಸಂಶಯ ತಾಳುತ್ತಾನೆ. ತಡೆದ ರಾಮ ಅವನಿಗೆ ಭರತ ಪ್ರೇಮದ ಮತ್ತು ಧರ್ಮದ ನೀತಿ ಹೇಳಿ ಸಮಾಧಾನಪಡಿಸುತ್ತಾನೆ. ಇತ್ತ ಗುಹನ ಸಹಾಯದೊಂದಿಗೆ ಬಂದ ಭರತ ರಾಮನ ಕಂಡು ಪ್ರೇಮದಿಂದ ಮೂರ್ಛಿತನಾಗುವಲ್ಲಿಯವರೆಗಿನ ಕಥೆಯನ್ನೊಳಗೊಂಡ ಕಾವ್ಯಭಾಗವನ್ನು ನೀವೀಗ ಕೇಳಲಿದ್ದೀರಿ. ಭೋಂಕನೆಯೇ ಬೆದರಿ ನಿಂದಳು ಸೀತೆ. ಧಾವಿಸಿ ತತಿ ಜವದಿ ಕಡವೆ ಹಿಂಡೊಂದು ಕಣಿವೆಯೊಳ್ ಅನತಿ ದೂರದಲ್ಲಿ. ಲೆಕ್ಕಿಸದೆ ಹೆಚ್ಚನೇನವರು ಮತ್ತುಣತೊಡಗಿರಲ್ ಕಿರು ಹೊತ್ತಿನೊಳೆ ಮತ್ತೆ ಕಾಡು ಹಂದಿಗಳೊಂದು ತಂಡ ಓಡಿತು ನುಗ್ಗಿ ಹೂಂಕರಿಸಿ. ಬೆಕ್ಕಸದಿ ಸೋಜಿಗಂ ಬಡು ತಿರ್ದ ಅನಿತರೊಳ್ ಮತ್ತೊಂದು ಮಿಗವಿಂಡು ಬೆದರಿ ನುಗ್ಗು ತೋಡಿ ಮರೆಯಾಯಿತು.
ಏನಿದಿಂತೇಕೆ ಜಂತುಗಳೆಂದು ಕೆಟ್ಟೋಡುತ್ತಿವೆ? ಹಳುನುಗ್ಗಿ ಬೇಂಟೆಗಾರರು ಸೋವಿದಡವಿಯಂ ತೊರೆದೋಡುವಂತೆ.
ಎನೇ ರಾಮನ್ ಎಂದಳು ಸೀತೆ.
ಕಾಣಲ್ಲಿ ಪ್ರಾಣೇಶ, ಹೇರಾನೆಗಳ ಹಿಂಡು.
ಕಂಡು ಲಕ್ಷ್ಮಣನ್ ಇನಿ ತಳುಕಿ.
ಅಣ್ಣಯ್ಯ, ಧಾವಿಸುತ್ತಿಹವೆಂತು ಪರ್ವತಾಗ್ರದಿನಯ್ಯೋ ಬಂಡೆಗಳುರುಳುರುಳುವಂತೆ. ದೇವಿಯರಿಗೋಸ್ಗಂ ಪರ್ಣಕುಟಿಯೆಡೆಗೆ ನಡೆವಂ.
ಮೂವರಲ್ಲಿಂದೆ ಬೇಗ ಬೇಗನೆ ನಡೆದರಾ ಕ್ಷೇಮದೆಲೆವನೆಯ ತಾಣಕ್ಕೆ. ತುಡುಕಿದುದು ಲಕ್ಷ್ಮಣನ ಕೈ ಧನುರ್ಬಾಣಗಳಂ. ನೋಳ್ಪ ಅನಿತರೊಳ್ ನಡುಗಿದ ತಡವಿ ಸಿಂಹಗರ್ಜನೆಯಿಂದೆ, ವ್ಯಾಘ್ರನಾರ್ಭಟೆಯಿಂದೆ, ಗಜದ ಘೀಂಕ್ರತೆಯಿಂದೆ, ಸೂಕರಂಗಳ ಘೋರ ಹೂಂಕಾರದಿಂದೆ.
ಸೋದರನ ಕೋದಂಡದಿಂ ಸಿಡಿಲೇಳ್ದ ಸಿಂಜಿನಿಯ ಠಂಕಾರಮಂ ನಿಲ್ಲಿಸಿ ಸನ್ನೆಗೈಯಿಂದೆ ಕಿವಿಗೊಟ್ಟ ರಘುದ್ವಹಂ ಕಣ್ಣಾಲಿಯಾಗಿ ನಿಟ್ಟಿಸಿ ನುಡಿದ ನಿಂತೆಂದು.
ನೆಲನಡುಗೋ ಬಾನ್ಗುಡುಗೋ ಕೇಳದೋ ಮಹಾಸ್ವನಂ ಮೊಳಗುತ್ತಿದೆ ದೂರದ ಸಮುದ್ರ ಘೋಷಮೆನಲ್ಕೆ. ಹತ್ತೆ ಸಾರುತಿಹುದದೋ ಮತ್ತೆ ಮತ್ತುರ್ಬಿತೆನೆ ತುಮುಲ ಭೀಮಸ್ತನಿತಮತಿ ಭೈರವಂ ರವಂ. ದಸ್ಯು ಕೈರಾತ ಘೋಷವೋ, ರಕ್ಕಸರ ರಣದ ದೈತ್ಯ ಕೋಲಾಹಲವೋ, ಕಾಣನೇನೆಂಬುದಂ. ಕಾಣದೋ ಗಗನ ಕೇಳುವ ಧೂಳಿ ಗಾಳಿಯಲಿ ಹಬ್ಬುತ್ತಿದೆ, ಬೆಟ್ಟವೆರಡರ ನಡುವೆ ಕಣಿವೆಯಂತೆ ಮುಸುಕಿ ಮಬ್ಬುತ್ತಿದೆ. ಕಾರಣವನರಿ ಸೋದರನೇ, ಕಾಣ್ಬೆಳ್ತರವನೇರ್ದು.
ಏರಿದನು ಸೌಮಿತ್ರಿ ಸಂತ್ವರಿತ ಮಾನಸಂ ಪ್ರೋದ್ದೀಪ್ತ ತೇಜಸಂ ವಿರಳ ಪರ್ಣದ್ರುಮದ ಪುಷ್ಪಿತ ಶರೀರದ ಆ ಸ್ವರ್ಗ ಚುಂಬಿತ ಸಾಲದುನ್ನತ ಶಿರದ ಕರದ ಗೋಪುರಕ್ಕೆ. ಪಕ್ಷಿರಾಜನ ತೀಕ್ಷ್ಣ ದಕ್ಷಿಯೋಲ್ ನೋಡಿದನು ಕಣ್ಣಟ್ಟಿ ದಿಗ್ದೇಶಮಂ. ನೋಡಿ ಮೂಡಣಿಂ ಬಡಗಣ್ಗೆ ಮೊಗಮಾಗೆ ಕೆಚ್ಚದೆಯ ಕಲಿ ಬೆಚ್ಚಿದನ್. ಕಾತರದಿ ಕೂಗಿ ಹೇಳಿದನ್ ಅತ್ತ ನಟ್ಟ ದಿಟ್ಟಿಯನ್ ಇತ್ತ ಹೊರಳಿಸದೆ.
ಆರಿಸಗ್ನಿಯನಣ್ಣ ಶೀಘ್ರತಿ ಗುಹಾಂತರದಿ ದೇವಿಯಂ ಬೈತಿಟ್ಟು ಬಾ, ಜವದಿ ತೊಡು ಕವಚಮಂ ಚಾಪಮಂ ಪಿಡಿ ನಿಷಂಗದಿಂ ತೆಗೆ ನಿಶಿತ ನಾರಾಚ ಮೃತ್ಯುವಂ.
ಏನ್ ಏನ್
ಏನೇ ಬರುತ್ತಿದೆ ಸೇನೆ, ಕಾಲಾಳು ಹೇರಾನೆ ತೇರು ಕುದುರೆಯ ಮಾರಿಬೇನೆ ವೈರಿಯೇ ದಿಟಂ. ಸಾರುತ್ತಿದೆ ಕೈದುಗಳ ಕಾಂತಿ ನುಗ್ಗುತಿ ಹರದೋ ರಾವುತರ್ ಮಾವುತರ್ ಲಗ್ಗೆಗೊಳ್ಳುವಂತೆ. ಹಾ ತಡೆ ತಡೆ ಅದೇನದ ಕೋವಿದಾರ ಧ್ವಜಂ ಆರ್ಯ ಸಂದೇಹ ಮಣಮಿಲ್ಲೈ ಮಹೋನ್ನತಂ ಭೀಮಕಾಯಂ ವಿಟಪಿಯಗ್ರದಿ ತೂಗಿ ಬರ್ಪುದದೋ ರವಿಕುಲದ ಕೇತನಂ ನಿತ್ಯ ಪರಿಚಿತ ಕೋವಿದಾರ ಧ್ವಜಂ. ಅಯ್ಯೋ ಕೇಡು ಬಂದತ್ತಾರ್ಯ ತಿಳಿದೆನಿದರರ್ಥಮಂ ಮೇಣ್ಯಂ ಅನರ್ಥಮಂ. ಪೂರ್ವ ಅಪಕಾರಿಯ ರಾಜ್ಯ ಕಾಮುಕೆ ಕೈಕೈ ಸುತಂ ದುಷ್ಟಮತಿ ಬಂಧನ ಭರತಂ ದುರುದ್ದೇಶದಿಂ ತನ್ನ ರಾಜ್ಯಮಂ ನಿಷ್ಕಂಠಗೈಯಲ್ಲೋ ಸುಗಂ. ತಳುವಿದೊಡೆ ಕೇಡೆಮಗೆ ಬೇಗದಿಂ ಗಿರಿಯ ದುರ್ಗ ಪ್ರದೇಶವೊಂದಂ ಸೇರ್ದು ರಕ್ಷೆಗಾಂ ಯುದ್ಧ ಕಣಿಗಾಗುವಂ. ಹಸ್ತಿ ಭಗ್ನ ದ್ರುಮಕ್ಕೆ ಸಮನಪ್ಪನಿವನ್ ಮತ್ತವನ ಸೇನೆಯುಂ.
ಕುಟಜ ಕೂಟದಿನ್ ಇಳಿದು ಧುಮ್ಮಿಕ್ಕಿದನು ಧರೆಗೆ ಸೌಮಿತ್ರಿ ತಾನುಲ್ಕೆಯೋಳ್.
ತಾಳ್ಮೆ ವತ್ಸ, ತಾಳ್ಮೆ, ದುಡುಕದಿರ್. ಭರತ ದೇವಂ ಪ್ರಾಜ್ಞನ್ ಅಲ್ಲದೆ ಅವನಿಪತಿ ಮರೆಯದಿರ್. ಪ್ರಜೆಗಳಾಂ ಎಂಬುದಂ ನೆನೆ ಹಿಂಸೆ ಸಲ್ಲದೈ ನನ್ನಿಗಾಗಿಯೇ ನೆಲನ ನಿತ್ಯಮಗೆ. ಭರತನಂ ಕೊಂದರಪವಾದವಲ್ಲದೆ ಬೇರೆ ಫಲವುಂಟೆ? ನಿನ್ನ ಓಲ್ ಎನಗಾತನುಂ ಪ್ರಿಯಂ. ನೆಲದ ಸಿರಿ ತಾನ್ ಒಲುಮೆಗೋಸುಗಬಲ್ತೆ, ಕೊಂದು ಅದಂ ಸಿರಿಗರಸರಾಗೆ ಮರುಭೂಮಿಯೊಡೆತ ನಮ್ಮಲ್ತೆ. ಸಾಗರಾಂಬರೆ ಪೃಥ್ವಿ ಎನ್ನಯ ಪರಾಕ್ರಮಕ್ಕೆ ದುರ್ಲಭಳೆ. ಪ್ರಾಣಕಿಂ ಪ್ರಿಯತರಂ ಎನಗೆ ಧರ್ಮಂ ಧರ್ಮಂ. ಕ್ರೋಧ ಮೂರ್ಛಿತನಾಗುತ್ತ ಆರೋಪಣಂ ಗೈವೆನಿ ಭ್ರಾತೃವತ್ಸಲ ಭರತನಿಗೆ ದುರಭಿಸಂಧಿಯಂ. ನಿನಗಾತನ್ನ ಆವಗಂ ನುಡಿದುದಿಲ್ಲ ಹಿತಮಂ. ಧರ್ಮಶೀಲಂಗೇಕೆ ನಿಂದೆ? ಬಂದಿಹನೇನೋ ನೆಲವನೊಪ್ಪಿಸಲೆ ಮಗೆ. ಮೇಣ್ ಎಮ್ಮನೂರಿಂಗೆ ಮರಳಿಸಲ್ ಕರೆದು ತಂದನೋ ತಂದೆಯಂ. ಮತ್ತೆ ಮೈಥಿಲಿಯನ್ ಅತ್ಯಂತ ಸುಖ ಸೇವಿನಿಯನ್ ಎಂತೋ ಕಾನನ ಕ್ಲೇಶದಿಂದೊಯ್ಯಲೈ ತಂದಿಹನೋ ಏನೋ. ನೋಡು ನೋಡಲ್ಲಿ, ವಾಹಿನಿ ಮುಖದೊಳ್ ಎಮ್ಮಯ್ಯ ನೊಲಿದ ಆನೆ ರಾಜಗಾಂಭೀರ್ಯದಿಂದೆಂತು ಶತ್ರುಂಜಯಂ ಬರುತ್ತಲಿದೆ.
ರೇ ನಾ
ಸೌಮಿತ್ರಿ, ತೋರದೇತಕೋ ಏನೋ ಲೋಕಪೂಜಿತ ದೇವ ದಶರಥ ಸಿತಾತಪತ್ರಂ.
ರೇ ನಾ
ಮನಕ್ಕೇನೋ ಸಂಭವಿಸುತ್ತಿದೆ ಸಂಶಯಂ. ಭದ್ರೆ, ಸೀತೆ, ಕೈ ಮುಗಿವಂ ಇಲ್ಲಿಂದೆ ಪಿತೃಪದ ಪಯೋರುಹಕೆ. ವತ್ಸ ಲಕ್ಷ್ಮಣ, ಅಯ್ಯೋ ಹನಿ ತುಂಬುತ್ತಿದೆ ಕಣ್ಗೆ. ಕಾರಣವನರಿಯನ್ ಏತಕೋ ಕಂಠ ಕೊದಗುತ್ತಿದೆ ಶಿಶು ಗದ್ಗದಂ. ಇಲ್ಲ, ತಾಯಿ ತಂದೆಯರನ್ ಇನ್ನೊರ್ಮೆ ಕಾಣ್ಬೆಮೆಂಬುಲ್ಲಸಂ ಅಲ್ಲದೆ ಬೇರೆ ಕಾರಣಂ ಇಲ್ಲ. ಮೌನಿಯಾದನು ರಾಮ ನಿಂತೆಂದು. ಲಕ್ಷ್ಮಣಂ ಲಜ್ಜಾ ವಿಷಾದಮಂ ತುಳಿದು ಇಕ್ಕಿ ಮೋದದಿಂ ಕಣ್ಣಾದನತ್ತಣಗೆ. ಪತಿಯ ಕೆಲದಲ್ಲಿ ಸೀತೆ ನಿಂತು ನೋಡಿದಳ್. ಆತನ ಆತ್ಮದನುಕಂಪನಕ್ಕೆ ಪ್ರತಿಕಂಪಿಸುವ ವೀಣೆಯುಜ್ವಲ ತಂತ್ರಿಯಂತೆ.
ಇತ್ತಲ್ ಭರತನ್.
ಶತ್ರುಘ್ನ, ಇದೇ ತಾಣಂ ಇರವೇಳ್ಕುಂ. ಅದು ಅಲ್ಲಿ ತೋರ್ಪುದ ಮನುಜ ಸಂಚಾರ ಸೂಚಕ ಚಿಹ್ನೆ. ಕಾಡು ಬೆರಣಿಯ ನಾರೋ ರಾಸಿಗೈದಿಹರಲ್ತೆ ಚಳಿಗೋಸುಗಂ.
ಭರತನೆನೆ ಗುಹಂ ಕರಿಮೆಯ್ಯ ಭೀಮಗಾತ್ರಂ ಕಾಡನಿನ್ನೊಂದು ತನಗೆ ಪಿರಿಮೈಯಾಗಿ ತಿಳಿದವಂ.
ದಿಟಮಯ್ಯ ದಿಟಮೂಹೆ, ಒಂದೇ ತಕ್ಕೆ ಎನ್ನ ಕಣ್ಣಿಗೆ ಕಾಣ್ಬವು ಎನಿತೆನಿತೋ ನರಕರ ಚರಣ ಚಿಹ್ನೆಗಳ್. ನೋಡಿ ಮಾ ಮುರಿದ ಹರೆ ಸಾಲ್ಗೊಂಡು ಬಿದ್ದಿಹವು ಹೊದೆ ಹೊದೆ ಎಡೆಯ ಹಾದಿಗುರುತಾಗಿ. ಇಲ್ಲಿ ಇಲ್ಲಿ ಕಾಣಿಂ ಆಳ್ಪಜ್ಜೆ ತೊಯ್ದಾ ನೆಲದಿ. ನಿಡು ಉಲ್ಗಳಿರ್ಕಡೆಗೆ ಬಾಗಿರ್ಪವು ಆ ಪದಂ ಮೃಗಪದ ಕ್ರಮವಲ್ತು. ನೋಡಿ ಮಾ ಬಣಗುಪೊದೆ ಸಹಜ ಮೃತಿಯಲ್ತು ಆರೋ ಬುಡಗಡಿದರು ಅದನ್ನು ಏಕೋ ನಿನ್ನೆ ತಪ್ಪಿತು ಮೊನ್ನೆ. ಓ ಹೋ ಹೋ, ಈಗಳರಿವಾಯ್ತು. ಹೊದೆಯ ಮೊದಲ್ ಒಳಗಿರ್ದ ನೂಲೆಯ ಗೆಣಸಿಗಾಗಿ ಬಳ್ಳಿಗಳ ನಗೆದು ತೆಗೆದಿರ್ಪರು. ಅದೋ ಕೆಮ್ಮಣ್ಣು ಬಳಿಯೊಳೆಯೇ ರಾಸಿ ಬಿದ್ದಿದೆ. ನೋಡಿ ನೋಡಿ ನೋಡಿ, ಓ ಅಲ್ಲಿ ಬಿದಿರು ಮೆಳೆಯೆಡೆ ಹುತ್ತ ಕೊತ್ತಿದೆ ಸೌದೆಗಟ್ಟು. ಬಟ್ಟೆ ಅರಿಯಲ್ ಅದೋ ಕುಶಚೀರಗಳನ್ನಲ್ಲಲ್ಲಿ ಕಟ್ಟಿಹರು ಕೊಂಬೆ ಕೊಂಬೆಗೆ ಕಣ್ಣು ಕುರುಹಾಗಿ. ಇದು ಇದು ಇಲ್ಲಿ ಹೂಗೊಯ್ದು ಹೋ ಹಾಗಳ್ ಉದುರಿದ ಒಂದು ಹೂ, ಒಂದು ಹೂ ಅಲ್ತು, ಎರಡು, ಮೂರು, ನಾಲ್ಕು, ಐದು, ಆರು ಚೆಲ್ಲಿ ಹೋಗಿ ಹರು ಹೂಗಳನ್ನು. ಇತ್ತಲ್ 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 ಬನ್ನಿ, ಇತ್ತಲ್ ಬನ್ನಿ. ಅತ್ತ ಸರು ಇತ್ತ ದರಿ ಕಾಣಿರಿದೋ ಇದೋ ಇದೋ ಇದೇ ಹಾದಿ ಬಳಿರ್ಪುದಾಶ್ರಮಂ. ಕಂಪಿಂದೆ ಬೇಂಟೆ ನಾಯಿ ಮಿಗದಿರ್ಕೆ ಅರಿವಂತೆ ಅರಿತೆ ನಾನ್. ಅದು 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 ಅಲ್ಲಿ ಆ ಎಳ್ತರದೊಳ್ಳಾರೋ ಹೊಳೆದ ಓಲಾಯ್ತನಗೆ. ಭ್ರಾಂತಿಯೇ ಭ್ರಾಂತಿ ಎನ್ನೆಲ್ಲಿ ಅದು? ಶಿವ ಶಿವ, ಅಗೋ ಅಲ್ಲಿ, ಅಗೋ ದೇವ ರಾಮಚಂದ್ರಂ, ಅಲ್ಲಿ ಕಾಣಿರೇಂ ದೇವಿ ಸೀತಾ ಮಾತೆ, ಅದೋ ಅಲ್ಲಿ ದೇವ ಸೌಮಿತ್ರಿ.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ,
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು.
ನಿರ್ಮಾಣ ಟಿವಿ ವಿದ್ಯಾಶಂಕರ್.
ರಾಮಾವತಾರ ಕಿಂ ಗುರುತರಂ ತಾನೈಸ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ ರಾಮಾಯಣ ದರ್ಶನಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashvani bengaluru ಕೇಂದ್ರದ ಕೊಡುಗೆ.